ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡುವಂಥದ್ದು ಹೈಕಮಾಂಡ್ಗೆ ಬಿಟ್ಟಿರುವಂಥದ್ದು. ಹೈಕಮಾಂಡ್ ಯಾರನ್ನ ನಿರ್ಣಯ ಮಾಡ್ತದೆ, ಸೂಕ್ತ ಕಾಲದಲ್ಲಿ ಅವರು ಅಧ್ಯಕ್ಷರಾಗ್ತಾರೆ. ತಪ್ಪೇನಿಲ್ಲ. ಅವತ್ತು ಸಹ ಸತೀಶ್ ಜಾರಕಿಹೊಳಿ ಇರ್ಬೋದು, ಈಶ್ವರ್ ಖಂಡ್ರೆ ಇರ್ಬೋದು, ಯಾರಾದರೂ ಕೂಡ ಇವತ್ತು ಸಹ ಕೆ ಪಿ ಸಿ ಸಿ ಅಧ್ಯಕ್ಷ ಆದ ಆಗ್ಬೇಕು ಬಯಸಿದ್ರೆ, ಅವ್ರು ಬಯಸಿದ್ರೆ ಹೈಕಮಾಂಡ್ ತನ್ನ ಸರ್ ಪರಿಗಣಿಸ್ಲಿಕ್ಕೆ ಅವ್ರ ಹೆಸರು ಕೂಡ ಇಟ್ಕೊಳ್ತಾರೆ, ಪರಿಗಣಿಸ್ತಾರೆ, ಅದನ್ನೆಲ್ಲಾನು ಆಯ್ತು ನೋಡ್ತಾರೆ, ಎಲ್ಲ ನೋಡಿ ನಿರ್ಣಯ ಮಾಡ್ತಾರೆ, ತಪ್ಪೇನಿಲ್ಲ.
ಈ ವಿನಯ್ ಸಾವಿನ ವಿನಯ್
ಹಾ
ವಿನಯ್ ಆತ್ಮಹತ್ಯೆ ಹಿನ್ನೆಲೆ ಇಬ್ಬರು ಕಾಂಗ್ರೆಸ್ ಶಾಸಕರ ಹೆಸರು.
ಆತ್ಮಹತ್ಯೆ ವಿಚಾರವಾಗಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ವಾಕ್ಸಮರ.
ನೋಡಿ, ಸುಮ್ಮನೆ ಅದು ಪುರಾಣ ಹೇಳಿದಾರೆ ಅವರು ಶಾಸಕರು, ನನಗೆ ಅವನು ಪರಿಚಯನೇ ಇಲ್ಲ, ನಾನು ನೋಡೇ ಇಲ್ಲ ಅವನು. ಸುಮ್ಮನೆ ರಾಜಕೀಯ ಅವ್ರ ರಾಜಕೀಯ ರಾಜಕೀಯ ಮಾಡುವಂಥ ಹಿಂದೆ ಇದ್ರ ಕೇಸ್ ಎರಡು ಮೂರು ಕೇಸಲ್ಲಿ ಹೀಗೆ ಮಾಡಿದ್ರಲ್ಲಿ ಜಾರ್ಜ್ ಅವ್ರ ಮೇಲೆ, ಅದು ಯಾರು ಡಿ ವೈ ಎಸ್ ಪಿ ಇದ್ರ ಮೇಲೆ ಸುಮ್ಮ ಸುಮ್ಮನೆ ಅವ್ರನ್ನ ಬಲಿಪಶು ಮಾಡಿದ್ರು. ಹೀಗೆ ಇದು ಬಿ ಜೆ ಪಿ ಅವ್ರದ್ದು ಯಾವಾಗಲೂ ನಡೆದು ಬಂದ ದಾರಿ ಇದು.
ವಕ್ಫ್ ಬಿಲ್ ಜಾರಿ ಆಯ್ತು ಸರ್, ಹಲವಾರು ವಿರೋಧಗಳು.
ಸರ್, ವಾಟ್ಸಪ್ ಗ್ರೂಪ್ ಏನೋ ಮಾಡಿದ್ದಾರೆ.
ಮತ್ತೆ ಓ ಎಸ್ ಸಿ ಅವರು ಏನ್ ಮಾಡಿದಾರೆ, ಸುಪ್ರೀಂ ಮೊರೆ ಹೋಗಿದ್ದಾರೆ.
ನೋಡಿ, ಸುಪ್ರೀಂ ಕೋರ್ಟ್ ಮೊರೆ ಹೋಗೋದು ಬೇರೆ, ಆದರೆ ಒಂದು ನೀವು ವಿಜಯಪುರ ಜಿಲ್ಲೆಯವರು ವಿಶೇಷವಾಗಿ ಗಮನಿಸಬೇಕಾಗಿತ್ತು, ಅಮಿತ್ ಶಾ ಅವರು ಗೃಹ ಸಚಿವರು, ಎಲ್ಲ ಮಾಹಿತಿ ಇರ್ತದೆ ಅವ್ರಿಗೆ, ಬೇಕಾಗಿದ್ದು ಬೇಡಾಗಿದ್ದು ಎಲ್ಲ ಮಾಹಿತಿ ಮಾಹಿತಿ ಇರ್ತದೆ ಅವ್ರಿಗೆ. ಅವರು ಹೇಳ್ತಾರೆ ಹೊನವಾಡದಲ್ಲಿ ಹದಿನೈದು ನೂರು ಎಕರೆ ರೈತರದು ವಕ್ಫ್ ತಗೊಂಡು, ಹೊನವಾಡದ ಕೋಶ ವಿಷಯ ನಿಮ್ಗೆ ಗೊತ್ತಿದೆ, ಮಾಲ್ ಬಗಾಯ್ತು ಅಂತೇಳಿ ತಪ್ಪು ಇದು ಆಗಿದ್ದಂಥದ್ದು ಬ್ರಾಕೆಟ್ನಲ್ಲಿ. ತೇಜಸ್ವಿ ಸೂರ್ಯ ಹೇಳ್ತಾರೆ, ಮತ್ತೆ ಅಲ್ಲಿ ಫೈವ್ ಸ್ಟಾರ್ ಹೋಟೆಲ್ ಕಟ್ತಾ ಇದ್ದಾರೆ, ಹೊನವಾಡದ ಫೈವ್ ಸ್ಟಾರ್ ಹೋಟೆಲ್ ಆಗತ್ತಾ? ಬಿಜಾಪುರ್ನಾಗೆ ಫೈವ್ ಸ್ಟಾರ್ ಹೋಟೆಲ್ ಇಲ್ಲ. ಆಮೇಲೆ ತೇಜಸ್ವಿ ಸೂರ್ಯ ಅವರು ಹತ್ತು ಸಾವಿರ ಎಕರೆ ಹದಿನೈದು ಸಾವಿರ ಎಕರೆ ವಿಜಯಪುರ ಜಿಲ್ಲೆಯಲ್ಲಿ ರೈತರ ಜಮೀನನ್ನ ವಕ್ಫ್ ಅವ್ರು ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆರ ವಾಸ್ತವ ಏನಂದ್ರೆ ನಿಮಗೂ ಗೊತ್ತಿದೆ, ಸುಮಾರು ಹನ್ನೆರಡು ಸಾವಿರ ಎಕರೆ ವಿಜಯಪುರ ಜಿಲ್ಲೆಯಲ್ಲಿ ವಕ್ಫ್ನವರು ಇಂಡೀಕರಣ ಮಾಡ್ಕೊಂಡು ನೋಟೇಶನ್ ಮಾಡ್ಕೊಳ್ಳೋದು, ಎಂಟ್ರಿ ಮಾಡ್ಕೊಳ್ಳೋದು ತಮ್ಮ ಇದರಲ್ಲಿ ಸುಮಾರು ಹತ್ತು ಹನ್ನೆರಡು ಸಾವಿರ ಕೋಟಿ ಲ್ಯಾಂಡ್ ಗ್ರಾಂಟ್ನಲ್ಲಿ ಇದರಲ್ಲಿ ನಾವು ಹಂಚಿದ್ದೀವಿ. ನಿಮ್ಗೆ ಅದೆಲ್ಲವನ್ನು ಬಿಚ್ಚಿ ಮುಂದಿಟ್ಟಿದ್ದೀವಿ. ಮತ್ತು ಅದನ್ನ ಬೆಂಗಳೂರಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದೀವಿ, ವಿಧಾನಸಭೆಯಲ್ಲೂ ಕೂಡ ಹೇಳಿದ್ದೀವಿ. ವಿಜಯಪುರ ಜಿಲ್ಲೆ ಮೂರ್ತಿ ಹೇಳ್ತೇನೆ ನಾನು, ಎಷ್ಟು ತಪ್ಪು ಮಾಹಿತಿಯನ್ನು ಕೊಡ್ತಾರೆ. ಇನ್ನು ಕಾನೂನಾತ್ಮಕ ಹೋರಾಟ ಇದೆ, ಅದೇನಾಗ್ತದೆ ಅದು ಅಂತಿಮ ಅಂತ
ಸುಪ್ರೀಂ ಕೋರ್ಟ್ಗೆ ಹೋಗೋದು ಏನಾಗ್ತದೆ ಸರ್?
ಸರ್, ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಸರ್
ನನಗೇನು ಗೊತ್ತಾಗ್ತದೆ. ಸುಪ್ರೀಂ ಕೋರ್ಟ್ ಏನು ನಿರ್ಣಯ ಮಾಡ್ತಾರೆ, ಅವ್ರು ನ್ಯಾಯಯುತವಾಗಿ ನಿರ್ಣಯ ಮಾಡ್ತಾರೆ.
ಸರ್, ಎಮ್ ಎಲ್ ಸಿ ನೀಡಬೇಕು, ಎಮ್ ಎಲ್ ಸಿ ನಮ್ಮ ಜಿಲ್ಲೆಯವ್ರು ನೀಡಬೇಕು ಅಂತ ಹೇಳಿ ಈಗ ಗಾಣಿಗ ಸಮಾಜದವ್ರು ಒಂದ್ ಕಡೆ ಮಾಡ್ತಾರೆ, ಇನ್ನೊಂದ್ ಕಡೆ ಮುಸ್ಲಿಂ ಮಾಡ್ತಾರೆ.
ನಿಶ್ಚಿತ ತಪ್ಪು ತಪ್ಪು ನೋಡಿ, ಮುಸ್ಲಿಂ ಸಮುದಾಯ ಕೇಳ್ತಾ ಇದೆ, ಪಾಪ ಅವ್ರಿಗೆ ನಾವು ಮೂರು ಸಲ ಸ್ಪರ್ಧೆ ಮಾಡಿದೀವಿ, ಎರಡು ಮೂರು ಸಲ ನಮಗೆ ಶಾಸಕರಾಗಿಲ್ಲ ಅಂತ ತಪ್ಪಿಲ್ಲ, ಅವ್ರ ಹಕ್ಕಿದೆ. ರಾಜು ಅಲ್ಗೂರ್ ಅವ್ರು ಕೇಳ್ತಾ ಇದ್ದಾರೆ, ಪ್ರಕಾಶ್ ರಾಠೋಡ್ ಅವ್ರು ಕೇಳ್ತಾ ಇದ್ದಾರೆ, ಮಲ್ಲಿಕಾರ್ಜುನ್ ಲೋಣಿ ಅವ್ರು ಕೇಳ್ತಾ ಇದ್ದಾರೆ, ಹಿಂಗೆಲ್ಲರೂ ಕೇಳ್ತಾರೆ, ಎಲ್ಲರಿಗೂ ಹಕ್ಕಿದೆ. ನೋಡೋಣ, ಪಕ್ಷ ಹೈಕಮಾಂಡ್, ನಾವು ಕೂಡ ಹೈಕಮಾಂಡ್ಗೆ ಏನಾದ್ರು ಹೇಳಿದ್ದೀವಿ, ಯಾರು ಯಾವ ಕೋಟದಲ್ಲಿ ಫಿಟ್ಟಿನ್ ಆಗ್ತದೆ. ಒಟ್ಟು ವಿಜಯಪುರ ಜಿಲ್ಲೆಗೆ ಈ ಎಲ್ಲ ಬೇಡಿಕೆಗಳು ಸಮಂಜಸಿದಾವೆ.
ನಾವು ಜಿಲ್ಲೆ ಮುಸ್ಲಿಮ್ಸ್ ಎಲ್ಲಾನು ಕೂಡ ಏನು ಅಂತಂದ್ರೆ ಕಾಂಗ್ರೆಸ್ಗೆ ವೋಟ್ ನೀಡಿದ್ದೀವಿ,
ಸರ್ ಸರ್ ಈಗ ಸಚಿವ
ಹೌದು, ನಿಶ್ಚಿತವಾಗಿ ನಿಶ್ಚಿತವಾಗಿಯೂ ಕೂಡ
ಎಲ್ಲಾ ಕಡೆಯಲ್ಲಿ ವೋಟ್ ಕೊಟ್ಟಿದ್ದೀವಿ, ನಮ್ಗೆ ಈ ಬಾರಿ ಅವಕಾಶ ಕೊಡಬೇಕು, ಬರೀ ಬಿ ಡಿ ಎ ಒಂದು ಅಧ್ಯಕ್ಷಸ್ಥಾನ ಕೊಟ್ಟರೆ ನಡೆಯಲ್ಲ.
ನೋಡಿ, ಮುಸ್ಲಿಮ್ಸು ಇದು ಮಾಡಿದ್ದಾರೆ, ಅದೇ ರೀತಿ ದಲಿತರು ಪಾಪ ಇದು ಮಾಡಿದ್ದಾರೆ. ರಾಜು ಅಲ್ಗೂರ್ ಅವ್ರನ್ನ ನಾವು ಅವರೇ ಒತ್ತಾಯ ಮಾಡಿ ನಾವು ಇದಕ್ಕೆ ನಿಲ್ಲಿಸಿದ್ವಿ. ಅದೇ ರೀತಿ ಪ್ರಕಾಶ್ ರಾಠೋಡ್ ಇದ್ದಾರೆ, ಆಮೇಲೆ ಗಾಣಿಗ ಸಮುದಾಯದಿಂದ ಡೋಣಿ ಅವರಿದ್ದಾರೆ, ಎಲ್ಲರೂ ಕೂಡ ಆ, ಆ, ಆಕಾಂಕ್ಷಿಗಳಿದ್ದಾರೆ, ಎಲ್ಲರೂ ಕೂಡ ಸಮರ್ಥರು ಇದ್ದಾರೆ, ಸಮಂಜಸರು ಕೂಡ ಇದ್ದಾರೆ.
ಅಲ್ಲ, ಪ್ರಕಾಶ್ ರಾಠೋಡ್ ಅವ್ರಿಗೆ ಆಲ್ರೆಡಿ ಆಗಿದ್ರು ಸರ್ ಒಂದ್ಸಲ.
ಆಯ್ತು, ಅದು ಬಿಡಿ, ಅದ್ರಲ್ಲಿ ಅದೇನು ಹೇಳಿದ್ರೆ ಸರ್ ಸಮಂಜಸ ಅವಕಾಶ ಪ್ರಯತ್ನ ಮಾಡ್ತಾ ಇದ್ದೀನಿ, ನೋಡೋಣ.
ಅದಕ್ಕೆ ಈ ಬಾರಿ ಬೇರೆದವ್ರ ಅವಕಾಶ ಸಿಗುತ್ತೆ.
Sir, ಕೆಪಿಸಿಸಿ
sir ಮತ್ತೆ
ಹಾ, ಏನಾಯ್ತು?
ರಾಜ್ಯಾಧ್ಯಕ್ಷ.
ಕೆ ಪಿ ಸಿ ಸಿ ಅಧ್ಯಕ್ಷವನ್ನ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ ಸೂಕ್ತ ಸಂದರ್ಭದಲ್ಲಿ.
ಸರ್, ಈಗ ಮತ್ತೆ ನಾಗೇಂದ್ರನ ಸಚಿವ ಸಂಪುಟ ಸೇರಿಸ್ಕೊಳ್ಬೇಕಂತ ಮತ್ತೆ ನಾಗೇಂದ್ರ.
ಹಾ, ಅದೆಲ್ಲವೂ ಕೂಡ ಹೈಕಮಾಂಡ್ ಅಲ್ಲಿ ಇರ್ತದೆ ಸರ್. ಯಾರನ್ನಾರೇ ಯಾರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡಬೇಕು, ಯಾರನ್ನ ಮಂತ್ರಿ ಮಾಡಬೇಕು, ಯಾರನ್ನ ಬಿಡಬೇಕು, ಏನಾಗಬೇಕು, ಎಲ್ಲವೂ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್.
ಸರ್,
ಹೈಕಮಾಂಡ್ ಏನ್ ನಿರ್ಣಯ ಮಾಡ್ತದ ಅದು ಅಂತಿಮ. ಅದು
ಸಚಿವ ಸಂಪುಟ ಯಥಾಸ್ಥಿತಿ ಕಾಯ್ಕೊಂಡು ಹೋಗ್ಬೇಕಂತ ಹೈಕಮಾಂಡ್ ಸೂಚನೆ ನೀಡಿದೆ ಅಂತ ಹೇಳ್ತಾರೆ.
ನನಗೆ ಗೊತ್ತಿಲ್ಲಪ್ಪ, ನಮ್ ನಮ್ಗಿಂತ ಜಾಸ್ತಿ ನಿಮ್ಗೆ ಗೊತ್ತಿರ್ತದೆ.
ಡೆಲ್ಲಿ ಹೋಗಿದ್ರೆ ಎಲ್ಲ.
ನಾವೆಲ್ಲ ಇದೆ, ಮತ್ತು ನನಗೇನೆಲ್ಲ ಅನ್ಸಿಲ್ಲ ಅದೇನೋ ಅವ್ರ ಬಗ್ಗೆ.
ಸರ್, ವಿಜಯಪುರ ಜಿಲ್ಲೆಯಲ್ಲಿ
ಅದ್ರ ಬಗ್ಗೆ ಬಹುಶಃ ಚರ್ಚೆನೇ ಆಗಿಲ್ಲ. ಬಹುಶಃ ಚರ್ಚೆ ಆಗಿದೆ ಎಂ ಎಲ್ ಸಿಗಳ ಬಗ್ಗೆ ಸ್ವಲ್ಪ ಒಂದು ಚರ್ಚೆ ಆಗಿದೆ.
ವಿಜಯಪುರ ಜಿಲ್ಲೆಯಲ್ಲಿ ಯತ್ನಾಳ್ ಅವರು ಉಚ್ಚಾಟನೆ ಖಂಡಿಸಿ ಬೃಹತ್ ಸಮಾವೇಶ ಮಾಡ್ತೀವಿ, ನಾವು ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ನಮಗೇನು ಸಂಬಂಧ ಇದೆ? ನಮಗೇನು ಸಂಬಂಧ ಇದೆ?
ಇದರಿಂದ ಅಲ್ಲ, ಎಲ್ಲೋ ಒಂದ್ ಕಡೆ ಮತ್ತೆ ಬಿಜೆಪಿಗೆ ಇದರಿಂದ ಲಾಭ ಆಗುತ್ತೆ ಮತ್ತು ಕಾಂಗ್ರೆಸ್ ಹಿನ್ನಡೆ ಹಾಕ್ಲಿಕ್ಕೆ ಈ ರೀತಿ ಏನೋ ಸಮಾವೇಶ ವಿಜಯಪುರದಲ್ಲಿ ಸಮಾವೇಶ ಹಮ್ಮಿಕೊಳ್ತಾರೆ.
ಏನ್ ಏನು ಯಾರ್ದು?
ಆ, ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಸ್ವಲ್ಪ
ಒಳ್ಳೇದಲ್ಲ, ಜೋರಾಗಲಿ ಸಮಾವೇಶ.
ಮಾಡಿ
ಯತ್ನಾಳ್ ಅವರು ಹೊಸ ಪಕ್ಷ ಕಟ್ಟಬೇಕು, ಅದು ನಮ್ಮ ಒಳ್ಳೇದದು. ಒಳ್ಳೆ ಪ- ಹೊಸ ಪಕ್ಷ ಕಟ್ಟು ಎರಡ್ನೂರ ಇಪ್ಪತ್ನಾಲ್ಕು ಅಭ್ಯರ್ಥಿಗಳನ್ನ ರಾಜ್ಯಾದ್ಯಂತ ಅವ್ರು ನಿಲ್ಲಿಸ್ಬೇಕು.
ಹೊಸ ಪಕ್ಷ ಕಟ್ಲಿ ಸರ್, ಹೊಸ ಪಕ್ಷ ಕಟ್ಲಿ ಸರ್.
ಹಾ, ಕಟ್ಲಿ ಹಿಂದೂ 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 ಪಾರ್ಟಿ.
ನಮ್ಮ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂತ.
ನಮ್ಮ ಪಕ್ಷ
ಹಾ, ನಮ್ಗೆ ಯಾಕಂದ್ರೆ ನಮ್ಗೆ ಅವ್ರಿಗೂ ಸಂಬಂಧ ಇಲ್ಲ. ಕಟ್ಲಿ ಅಂತ ಹೇಳ್ತೀವಿ, ಶುಭ ಹಾರೈಸ್ತೀವಿ. ಅವ್ರು ಹೊಸ ಪಕ್ಷ ಬೇಗ, ಅವ್ರು ಬೇಗ ಹೊಸ ಪಕ್ಷವನ್ನ ಕಟ್ಲಿ, ಹಿಂದೂ ಪಕ್ಷವನ್ನ ಕಟ್ಲಿ, ಒಳ್ಳೇದಾಗ್ಲಿ.
ಅಲ್ಲ, ಅದರಿಂದ ಕಾಂಗ್ರೆಸ್ ಲಾಭ ಅದು.
ಎಲ್ಲ ಎರಡ್ನೂರ ಇಪ್ಪತ್ನಾಲ್ಕು ಸ್ಟೇಟ್ ಸ್ಪರ್ಧೆ ಮಾಡಿ ಅಧಿಕಾರಕ್ಕೆ ಬರ್ಲಿ ಪಕ್ಷ.
ಎಸ್.